Hi, welcome back to my YouTube channel Akshata's beauty vlogs. ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ಭೇಟಿ ನೀಡ್ತಿದ್ರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ನನ್ನ ನೆಕ್ಸ್ಟ್ ಹೊಸ ವಿಡಿಯೋ ನಿಮಗೆ ಫಸ್ಟ್ ತಲುಪುತ್ತೆ. ಇವತ್ತು ಚಂಪುಗ ಮತ್ತು ಡಿಂಪುಗ ಸ್ವೆಟರ್ಸ್ ತೊಗೊಂಡಿದ್ನಿ, ಆನ್ಲೈನ್ ಒಳಗೆ ತೊಗೊಂಡಿದ್ನಿ. ಭಾಳ ಅಂದ್ರೆ ಭಾಳ ಕ್ಯೂಟ್ ಇದ್ವು ಅವು. ಎಷ್ಟು ಅಂದ್ರೆ ನಂಗೆ ಅಷ್ಟು ಇಷ್ಟ ಆಗಿದ್ವು ಅವು. ಅವರು ಸೆಕೆಂಡ್ ಮಂತ್ ಬರ್ಡೇನ ಅದ್ರೊಳಗೆ ಮಾಡಿದ್ದು, ಅಂದರೆ ಫೋಟೋಶೂಟ್ ಮಾಡ್ತೀವಲ್ಲ ಅದ್ರಾಗ ಮಾಡಿದ್ದು. ಹಾಗಾಗಿ ಅದು ಶಾರ್ಟ್ ಆಯಿತು ಅವರಿಗೆ. ಫಸ್ಟ್ ತರಿಸ್ದಾಗ ಬರ್ತಾನೆ ಇರಲಿಲ್ಲ. ಹೆಂಗಿತ್ತಂದರೆ ಯಾವಾಗ ಬರುತ್ತೋ ಏನೋ, ಯಾವಾಗ ಬರುತ್ತೇನೋ ಅಂತಿದ್ದೆ ನಾನು. ಇವಾಗ ಜಾಸ್ತಿ ಟೈಟ್ ಆಗಾದ್ಬಿಟ್ಟೈತೆ. ಹಾಗಾಗಿ ಅಮ್ಮನೂರಿಗೆ ಬಂದಿದ್ವಲ್ಲ, ಅವ್ರ ಅಜ್ಜಿ ಕರ್ಕೊಂಡು ಹೋಗಿದ್ರು ಗುಡೂರಿಗೆ. ಕರ್ಕೊಂಡೋಗಿ ಸ್ವೆಟ್ರನ್ನ ಕೊಡಿಸಿದ್ರು. ಸೊ ಎಷ್ಟು ಕ್ಯೂಟಾಗಿದ್ದು, ನನಗೂ ಇಷ್ಟ ಆಯಿತು. ಸೊ ಹಾಕೋಣ ಅಂತಂದು ಹಾಕಿ ನೋಡ್ತಿದ್ದೆ ನಾನು. ಅಲ್ಲೇನು ಟ್ರಯಲ್ ಮಾಡಿರಲಿಲ್ಲ, ಹಂಗೆ ತೊಗೊಂಡು ಬಂದ್ವಿ. ಅಂದರೆ ನನ್ಗೆ ನಮ್ಮ ಕುಳ್ಳಿ ಇದಾಳಲ್ಲ, ನಮ್ಮ ಚಂಪು ಭಾಳ ಗಿಡ್ಡ ಇದ್ದಾಳೆ ಅವಳು. ಹಾಗಾಗಿ ಆಗುತ್ತೇನೋ ಅಂದ್ಕೊಂಡೆ. ಆ ಸ್ವೆಟ್ರ್ ನೋಡಿದರೆ, ಅವಳು ನೋಡಿದರೆ ಆಗ್ಬೋದೇನೋ ಅಂತ ತೊಗೊಂಡು ಬಂದ್ವಿ. ನಾನು ತೊಗೊಂಡು ಬಂದು ಈವ್ನಿಂಗು ಹಾಕಿದ್ವಿ. ಈವ್ನಿಂಗ್ ಒಂದು 5 ಗಂಟೆ ಆಗಿತ್ತು. ಅವಾಗ ಹಾಕಿದಾಗ ಗೊತ್ತಾಯಿತು, ಇಲ್ಲ ಆಚೆ ಬರಲ್ಲ ಅವರಿಗೆ ಅಂತ. ನಮ್ಮ ಚಂಪು ಹೊಟ್ಟೆ ಒಳಗೆ ಬರಲಿಲ್ಲ. ಆಕೆ ಹೆಂಗದ ಅಂದ್ರೆ ಹೊಟ್ಟೆ ಡುಮ್ಮ, ಕೈಕಾಲು ಸಣ್ಣ ಥರ ಅದಾಳ. ಹಂಗಾಗಿ ಆಕಿಗೆ ಬರಲೇ ಇಲ್ಲ. ಡಿಂಪುಗೇನೋ ಬಂತು, ಆದರೆ ಆ ಡಿಂಪು ಶಾರ್ಟ್ ಆಯಿತು. ಅವಳು ಹೈಟ್ ಇದ್ದಾಳೆ, ಹಂಗಾಗಿ ಶಾರ್ಟ್ ಆಯಿತು. ಮತ್ತು ಹಾಕಿದಾಗ ಅವ್ರ ಪಪ್ಪ ವಿಡಿಯೋ ಕಾಲ್ ಮಾಡಿದರು. ಸೊ ಅವ್ರ ಪಪ್ಪ ವಿಡಿಯೋ ಕಾಲ್ ಮಾಡಿದಾಗ ತೋರಿಸಿದ್ವಿ. ಇಲ್ಲಮ್ಮ ಶಾರ್ಟ್ ಆಗುತ್ತಾ, ಇನ್ನೂ ಬರ್ಬರ್ತಾ ಬರಬೇಕು, 1 ಇಯರ್ದು ಪಾಪುಗಂತ ತೊಗೊಂಡು ಬಂದಿದ್ರೆ ಚಲೋ ಇರ್ತಿತ್ತು ಅಂತ ಅಂದರು. ನನಗೂ ಹಾಕಿದ ಮೇಲೆ ಗೊತ್ತಾಯಿತು, ಇಲ್ಲ ಶಾರ್ಟ್ ಆಯಿತು ಅವಳಿಗೆ ಅಂತಂದು. ನೋಡಿ ಹೆಂಗೆ ಕೂತಿದ್ದಾಳೆ, ಹೊಟ್ಟೆ ಡುಮ್ಮ ಇವಳು, ಹೊಟ್ಟೆ ಡುಮ್ಮ, ಕೈ ಕಾಲು ಮಾತ್ರ ಇಟ್ಟಿಟ್ಟೇ ಇದಾವು, ಡುಮ್ ಡುಮ್ಮಗೆ ಇದಾವೆ, ಇಷ್ಟೇ ಇದಾವೆ ಇವಳು. ಸೊ ನನ್ನ ಮಗಳಿಗೆ ನಾನು ಅಂತಿದ್ದೆ, ಅವಳು ಒಂದು ಕಡೆ ಹಾಕಿದರೆ ರೌಂಡ್ ಹಾಕ್ಬಿಡ್ತಾಳೆ ಎಲ್ಲನೂ. ಹಾಗಾಗಿ ಅಂತಿದ್ದೆ ನಾನು, ಒಂದು ಕಡೆ ಹಾಕಿದರೆ ಇನ್ನೊಂದು ಕಡೆ ನೋಡಮ್ಮ ಅಂತಂದು. ಸೊ ಅವಳಿಗೂ ಹಾಕಿದ್ವಿ, ಬಟ್ ಜಿಪ್ಪೆಲ್ಲ ಹಾಕಿರಲಿಲ್ಲ. ಶಾರ್ಟ್ ಆಯಿತು, ಸುಮ್ಮನೆ ಹಾಕಿ ವೇಸ್ಟ್ ಮಾಡೋದು ಬೇಡ, ಕೊಟ್ಟು ಬಂದರೆ ಮತ್ತೆ ಚೇಂಜ್ ಮಾಡ್ಬೋದು ಅಂತಂದು ಹೇಳಿದ್ರು ಅವರು. ಚೇಂಜ್ ಮಾಡ್ತೀವಿ ಬರಲಿಲ್ಲ ಅಂದರೆ ಅಂತ ಅವ್ರು ಆ್ಯಕ್ಚುಲಿ ಹೇಳಿಬಿಟ್ರು, ಟ್ರಯಲ್ ಮಾಡಿ ನೋಡಿರಿ ಅಂದರು. ನಾವು ಬರುತ್ತೆ ಬರುತ್ತೆ ಅಂದ್ಕೊಂಡು ಬಂದ್ವಿ. ನಮಗೆ ಹೆಂಗಂದರೆ ದೊಡ್ಡದು ಅನಿಸ್ತು ಸ್ವೆಟ್ರ್, ಬರುತ್ತಾಳ ಇನ್ನೂ ಇಷ್ಟ ಇದ್ದಾರೆ ಇವರು. ಪ್ರೆಸೆಂಟಿಗೆ ಬರತ್ತಿತ್ತದು, ಅಂದರೆ ಇವಾಗ ಬರ್ತೈತೆ ಅದು. ಭಾಳ ಅಂದ್ರೆ ಒಂದು ತಿಂಗಳು ಬರ್ಬೋದು ಅನ್ಸುತ್ತೆ. ಬಟ್ ಮುಂದೆ ಇಡ್ತೀವಿ, ಇಟ್ಟು ಹಾಕ್ತೀವಿ ಅಂದ್ರೆ ಬರಲಿಲ್ಲ. ಹಾಗಾಗಿ ಸೊ ಅವ್ರ ಡ್ಯಾಡಿಗೆ ಕಾಲ್ ಮಾಡಿದರು. ಈವ್ನಿಂಗು ಅವ್ರದ್ದು ಡ್ಯೂಟಿ ನೈಟ್ ಇತ್ತಂತ. ಸೊ ಹೋಗಿ ಸ್ಯಾಟರ್ಡೆ ಹೋಗಿದ್ದರು, ಮಂಡೇ ರೀಚ್ ಆದರು. ಮಂಡೇ ರೀಚ್ ಆಗಿ ಏನೋ ಇಂಟ್ರ್ವ್ಯೂ ಇತ್ತಂತ. ಸೊ ನನಗೂ ಅಷ್ಟು ಗೊತ್ತಿಲ್ಲ, ಬಟ್ ಇತ್ತು ಅಂತ ಹೇಳಿದರು. ಇಂಟ್ರ್ವ್ಯೂ ಇತ್ತು, ನಾನು ಬ್ಯೂಸಿ ಇರ್ತೀನಿ, ನಾನು ಫ್ರೀ ಆದಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳಿದರು. ಅಲ್ಲಿವರೆಗೂ ಮಾಡಿದರು. ಬಟ್ ನೈಟ್ ಔಟ್ ಅಂದರೆ ಡ್ಯೂಟಿನೂ ಇತ್ತು, ಹೋದ ತಕ್ಷಣ ಡ್ಯೂಟಿ ಇತ್ತು. ನೆಕ್ಸ್ಟ್ ಡೇನೇ ಇಂಟ್ರ್ವ್ಯೂ ಅಲ್ಲ, ನಿದ್ದೆ ಇರಲಿಲ್ಲ ಒಂಚೂರು. ಹಂಗಾಗಿ ನಿದ್ದೆ ಒಂದಿಷ್ಟು ನಿದ್ದೆ ಮಾಡಿಲ್ಲಮ್ಮ ನಾನು ಅಂದರು. ಮಲ್ಕೊಳ್ಳಿ ಅಂತ ಹೇಳಿ ಹಂಗೆ ಮಲ್ಗಕ್ಕೆ ಬಿಟ್ಟಿದ್ನಿ. ಸೊ ಈವ್ನಿಂಗ್ ಅವ್ರು ಕಾಲ್ ಮಾಡಿದಾಗ ತೋರಿಸ್ತಿದ್ದೆ ನಾನು ಅವಳನ್ನ.
ಇವಳು ನನ್ನ ಯಾವಾಗಲೂ ಅಳೋದೇ ಅಳೋದು ಡಿಂಪು, ಬರೀ ಅವ್ರ ಡ್ಯಾಡಿನೇ ಕೇಳ್ತಾಳೆ. ಇಷ್ಟು ದಿನ ಅವ್ರ ಡ್ಯಾಡಿ ಹೊತ್ಕೊಂಡಿದ್ರು, ಹೊತ್ಕೊಂಡು ಹೊತ್ಕೊಂಡು ರೂಢ ಮಾಡಿಬಿಟ್ಟಾರ. ಅವಳು ಹೆಂಗಂತಂದ್ರೆ ಇವಾಗ ಹಾಲು ಕುಡಿಯೋಕ್ಕೂ ಐತಲ್ಲ, ಅವಳಿಗೆ ಫಾರ್ಮುಲಾ ಮಿಲ್ಕ್ ಹಚ್ಚಿದ್ವಿ ಅಂತ ಹೇಳಿದ್ನಲ್ಲ, ಅವ್ರ ಡ್ಯಾಡಿನೇ ಕುಡಿಸ್ತಿದ್ರು ಅದನ್ನು ಬಾಟಲ್ ಹಿಡ್ಕೊಂಡು. ಇವಾಗ ಹೆಂಗಾಗ್ಬಿಟ್ಟೈತಂದ್ರೆ ಬಾಯ್ಸ್ ಯಾರಾದರೂ ನೋಡಿದ್ರಷ್ಟೇ ಕುಡಿತಾಳೆ. ನಮ್ಮ ಪಪ್ಪ ಆಯಿತು, ನಮ್ಮ ತಮ್ಮ ಆಯಿತು, ಕುಡಿಸಿದ್ರೆ ಕುಡಿತಾಳೆ. ನಾನು ನಮ್ಮಮ್ಮ ಹಿಡಿದ್ರೆ ಒಂಚೂರು ಮುಟ್ತಿಲ್ಲ ಹಾಲು, ಹಂಗಾಗ್ಬಿಟ್ಟೈತಿ. ಜಾಸ್ತಿ ಅಟ್ಯಾಚ್ ಆಗ್ಬಿಟ್ಟಾಳ ಅನ್ಸುತ್ತೆ. ಅದಕ್ಕೆ ನಮ್ಮಮ್ಮ ಅನ್ನತ್ತಿದ್ಲು, ಅವ್ರಪ್ಪಗೆ ಎದೆ ಹೊಡ್ಕೊಂಡಾಳಕ್ಕಿ, ಹಂಗೆ ಹಿಂಗೆ ಮಾಡಾತ್ತಾಳ ಅಂತಂದು. ನಮ್ಮ ತಮ್ಮ ಬಂದಾಗ ಒಂದಿಷ್ಟು ಹೊತ್ಕೋತಾರ, ಅವು ಹೊತ್ಕೊಂಡಾಗ ಒಂದಿಷ್ಟು ಕುಡಿತಾಳೆ, ಇಲ್ಲ ನಮ್ಮ ಅಪ್ಪಾಜಿ ಹೊತ್ಕೊಂಡಾಗ ಒಂದಿಷ್ಟು ಕುಡಿತಾಳೆ. ಬಟ್ ಜಾಸ್ತಿ ಅಟ್ಯಾಚ್ ಆಗಿದ್ಲು. ಹೆಂಗಂದ್ರೆ ಈಕಿ ಮೇಲ್ ಹಾಲು ಕುಡಿತಾ ಅಂತ ಗೊತ್ತಿತ್ತಲ್ಲ, ಈಕೆ ಹತ್ಲಂದ್ರೆ ಅವ್ರ ಡ್ಯಾಡಿ ನನ್ನ ಕಡೆ ಕೊಡ್ತಿರ್ಲಿಲ್ಲ. ನೀನು ಇಲ್ಲ ಅಮ್ಮ ಕುಂತ್ಕೋ, ನಾನು ಇದು ಬಾಟ್ಲ್ ಹಾಲು ಹಾಕ್ತೀನಿ ಅಂತ ಹೇಳ್ತಿದ್ರು. ಜಾಸ್ತಿ ರೂಢಿ ಮಾಡ್ಬಿಟ್ಟಾರ. ಅಂದರೆ ಕುಡಿಬೇಕಾದ್ರೆ ಆಕಿ ಇದು ಒಂದು ರೂಢ ಏನಂತಂದ್ರೆ ಮುಖ ನೋಡ್ಕೊಂಡು ಕುಡಿತಾಳೆ. ನನ್ನ ಮುಖ ನೋಡೋದಾಯ್ತು, ಅವ್ರ ಡ್ಯಾಡಿ ಮುಖ ನೋಡೋದಾಯ್ತು, ಕುಡಿತಾಳಲ್ಲ. ಸೊ ಅವಳಿಗೆ ಒಂದು 15 ದಿನ ಅವ್ರ ಡ್ಯಾಡಿ ಬಂದಾರಲ್ಲ, ಆಕೆಗೆ ರೂಢ ಆಗ್ಬಿಟ್ಟೈತಿ ಅವ್ರ ಡ್ಯಾಡಿ ನೋಡ್ಕೋತ ಕುಡಿಯೋದು. ಸಡನ್ನಾಗಿ ನಾನು ನಮ್ಮಮ್ಮ ಕುಡ್ಸೋಕೆ ಹೋದರೆ ಕುಡಿತಿಲ್ಲ. ಯಾರಾದರೂ ಬಾಯ್ಸು, ನಮ್ಮ ತಮ್ಮ ಅಥವಾ ನಮ್ಮ ಅಪ್ಪಾಜಿ ಬಂದು ಕುಡಿಸ್ದಾಗ ಕುಡಿತಾಳೆ, ಹಂಗಾಗ್ಬಿಟ್ಟೈತಿ. ಸೊ ಇದೊಂದು ಆರ್ಮಿಯವ್ರ ಜೀವನ ಹಿಂಗೆ. ಇನ್ನು ಈಗೇನೋ ನಡಿತೈತಿ, ಬರ್ಬರ್ತಾ ಹೋದಂಗೆಲ್ಲ ಮಕ್ಕಳು ದೊಡ್ಡ ಆದಂಗೆಲ್ಲ ಸ್ವಲ್ಪ ಕಷ್ಟ. ಅವರು ಹೋಗುವಾಗೇನೋ ಮಲ್ಕೊಂಡು ಬಿಟ್ಟಿರ್ತಾರೆ. ನೆಕ್ಸ್ಟು ಪಪ್ಪ ಎಲ್ಲಿ ಅಂತ ಕೇಳಿದಾಗ ಸ್ವಲ್ಪ ಹೇಳೋದು ಕಷ್ಟ ಆಗತ್ತೆ. ಇವ್ರು ಹೆಂಗಿರುತ್ತೆ ನೋಡೋಣ ಮುಂದಿನ ಪರಿಸ್ಥಿತಿ. ಸೊ ಅವ್ರ ಅಜ್ಜ ಅವ್ರ ಅಜ್ಜಿ ಜೊತೆ ಆಟ ಆಡ್ತಿದ್ಲಕ್ಕಿ. ಒಂದು ಸ್ವಲ್ಪ ಅವಳು ಅಳಾತ್ಲಂದ್ರೆ ಅವ್ರ ಅಜ್ಜ ಅವ್ರ ಅಜ್ಜಿ ಹೊತ್ಕೊಂಡು ಆಟ ಆಡಿಸ್ತಾರೆ. ಅವಳು ಇನ್ನೊಬ್ಳು ಮಲ್ಕೊಂಡಿದ್ಲು. ಸೊ ಇವತ್ತು ಲಾಸ್ಟ್ ಗಣಪತಿ ಕಳ್ಸೋದಲ್ಲ, ನಾವು 5 ದಿನ ಗಣಪತಿ ಕಳಿಸ್ತೀವಿ. ಹಾಗಾಗಿ ಇವತ್ತು ಗಣಪತಿ ಕಳಿಸ್ಬೇಕು ಅಂತಂದು ಗೂಳೂರಿಗೆ ಹೋಗಿ ಸಂತೆ ಮಾಡ್ಕೊಂಬರ್ಬೇಕು ಅಂದ್ಕೊಂಡಿದ್ರು. ಅಷ್ಟರೊಳಗೆ ಅದು ಸ್ವೆಟ್ರನ್ನೂ ಶಾರ್ಟ್ ಆಗತ್ತಿತ್ತಲ್ಲ, ಅದನ್ನು ತೊಗೊಂಬರ್ಬೇಕು ಅಂತ ಅನಿಸ್ತು. ಸೊ ಹೆಂಗಂತಂದರೆ ನಮ್ಮ ಮನೆಯೊಳಗೆ ಇವಾಗ ಆಡದಾವು, ಪ್ರೆಸೆಂಟ್ ಆಡದಾವು. ಆಡು ಹೆಂಗೆ ಕೂಗುತ್ತಲ್ಲ ಹಂಗೆ ಥರ ಅದು ತಾನು ಕೂಗಕ್ಕೆ. ಅದು ಅಂಬ ಅಂದರೆ ತಾನು ಅಂಬ ಅನ್ನೋದು, ಮಿಯಾವ್ ಅಂದರೆ ಅದು ತಾನು ಮಿಯಾವ್ ಅನ್ನೋದು. ಒಂಥರ ಯಾವ ಥರ ನಮ್ಮ ಅಪ್ಪಾಜಿ ಹೇಳ್ಕೊಡ್ತಾರೆ ಆ ಥರ ಅನ್ನತ್ತಿದ್ಲು. ಸೊ ಹಂಗಾಗಿ ವಿಡಿಯೋ ಮಾಡ್ಕೋಬೇಕು ಅನ್ನೋಷ್ಟರಲ್ಲೇ ಆಕೆ ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಬರೀ ಮೊಬೈಲ್ನೇ ನೋಡ್ಕೋತ ನಿಂತ್ಲು, ಏನೂ ಅನ್ನಲೇ ಇಲ್ಲ. ಇಷ್ಟೇ ಬಿಟ್ಬಿಟ್ಲು, ಸುಮ್ಮನೆ ಆದ್ವಿ ನಾವು. ಇಲ್ಲಿ ಬಂದರೆ ಅವ್ರ ತಾತ ಅವ್ರ ಅಜ್ಜಿ ಆಟ ಆಡಿಸ್ತಾರೆ, ಏನೂ ಇದಿಲ್ಲ. ಅಲ್ಲಿ ಅವ್ರ ಅಜ್ಜಿ ಅಷ್ಟೇ ಅಲ್ಲ, ಅವ್ರ ಅಜ್ಜಿ ಜೊತೆ ಅವ್ರ ಅಜ್ಜಿನೂ ಆಡಿಸ್ತಾರೆ. ಅಲ್ಲಾದ್ರೂ ಸ್ವಲ್ಪ ಹತ್ರೆ ಸಾಕು ಹೊತ್ಕೊಂಡು ಆಟ ಆಡಿಸ್ತಾರೆ ಅಲ್ಲಿನೂ. ಸೊ ಅವರಿಗೇನು ಕಮ್ಮಿ ಇಲ್ಲ, ಹೊತ್ಕೊಂಡು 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 ಕುಂದ್ರಾತ್ ಬಿಟ್ರಲ್ಲ, ಏನು ಅವಳಿಗೆ ಇನ್ನೂ ಆರಾಮಾಗಿದ್ದಾಳೆ. ಇವಾಗ ಹೆಂಗಾಗ್ಬಿಟ್ಟೈತಂದ್ರೆ ಕೆಳಗೆ ಇಳಿಸಿದ ತಕ್ಷಣ ಅಳ್ತಾಳೆ, ಬರೀ ಹೊತ್ಕೊಂಡು ಕುಂದರ್ರಿ ಅಂತ ಹೇಳ್ತಾಳೆ, ತೊಡೆ ಮೇಲೆ ಮಲ್ಕೋಬೇಕು ಅಂತಾಳೆ.
ತೊಟ್ಲದಾಗ ಜೋಳ್ಗ್ಯಾಗ ಹಾಕಿದ್ವಿ ಅಂದ್ರೆ ಮಲ್ಕೊಳ್ಳೋದೇ ಇಲ್ಲ, ದೂರ ಹೋಯ್ತು. ಎಂಥ ನಿದ್ದೆ ಮಾಡ್ತಿರಲಿ ಮಲ್ಕೊಂಡಾಳ ಬಿಡಪ್ಪ, ಹೋಗಿ ಹಾಕಬೇಕು ಅನ್ನುವಷ್ಟರಲ್ಲೇ ಅಳಾತ್ಬಿಡ್ತಾಳೆ. ಸೊ ಫೈನಲಿ ಗುಡೂರಿಗೆ ಹೋಗಿ ಬಂದರು, ಸ್ವೆಟ್ರನ್ನ ತೊಗೊಂಡು ಬಂತು. ಅದೇ ಥರ ಉಣ್ಣಿ ಅಂದರೆ ಆ ಮಾಡಲಲ್ಲಿ ತರಬೇಕು ಅನ್ನೋದಿತ್ತು ನಂಗೆ. ಬಟ್ ಅದರಲ್ಲಿ 26 ನಂಬರ್ ಲಾಸ್ಟು ಅಂತ ಅಂದರು. ಅದು ಭಾಳ ಅಂದರೆ ಇನ್ನೊಂದು 4 ತಿಂಗಳಿಗೆ ಲಾಸ್ಟ್ ಅದು ಬರೋದು, ಬೇಡ ಅನ್ನಿಸ್ತು. ಹಾಗಾಗಿ ಇದನ್ನು ತೊಗೊಂಡು ಬಂದ್ವಿ ನಾವು. ಅವ್ರ ಅಜ್ಜಿ ಅಳತೆ ಮಾಡ್ತಿದ್ದಾರೆ, ನಮ್ಮ ಕುಳ್ಳಿಗೆ ಯಾವ್ದು ಬೇಕು, ನಮ್ಮ ಅನ್ನುಗೆ ಯಾವ್ದು ಬೇಕು ಅಂತಂದು. ಇನ್ನೊಂದು ಪರ್ಪಲ್ ಐತಲ್ಲ, ಅದು ಬ್ಲೂ ಥರದ್ದು, ಅದನ್ನು ಡಿಂಪುಗೆ ಹಾಕೋಣ ಅಂತಂದರು. ಸೊ ಹಾಕ್ತಿದ್ವಿ, ದೊಡ್ಡದಾಯಿತು, ಜಾಸ್ತಿ ದೊಡ್ಡದಾದವು. ಬಟ್ ಓಕೆ ಇರಲಿ ಅನಿಸ್ತು. ಇದ್ರ ಜೊತೆ ಪ್ಯಾಂಟ್ ಬಂದಿಲ್ಲ, ಆದ್ರೆ ಅದ್ರ ಜೊತೆ ಪ್ಯಾಂಟ್ ಕೂಡ ಬಂದಿತ್ತು. ಚೆನ್ನಾಗಿತ್ತು ಅದು, ನನಗಿಷ್ಟ ಆಗಿದ್ದು ಆ ಥರ ಹಾಕಬೇಕು ಅಂತ. ಬಟ್ ಇಲ್ಲ ಅವೈಲೇಬಲ್ ಇರಲಿಲ್ಲ. ಅವರು ಎಕ್ಸ್ಚೇಂಜ್ ಅಷ್ಟೇ ಮಾಡ್ತೀವಿ, ಬೇರೆ ಏನೂ ಕೊಡಲ್ಲ, ದುಡ್ಡು ಕೊಡಲ್ಲ ಅಂದರು. ಹಾಗಾಗಿ ಎಲ್ಲ ನಿಮಗೆ ಸ್ವೆಟ್ರ್ ಬೇಡ ಅಂದರೆ ಟೀ ಶರ್ಟ್ಸ್ ಒಯ್ಯಿರಿ ಈ ಥರ ಅಂದರು. ಹಾಗಾಗಿ ಬೇಡ ಅನ್ನಿಸ್ತು. ನಮಗೆ ಅರ್ಜೆಂಟ್ ಇರೋದೇ ಸ್ವೆಟ್ರು, ಸುಮ್ಮನೆ ಸ್ವೆಟ್ರ್ ತೊಗೊಂಡು ಬಂದರೆ ಆಯಿತು ಅಂದ್ಕೊಂಡು ಸುಮ್ಮನೆ ತೊಗೊಂಡು ಬಂದ್ವಿ ನಾವು. ಸೊ ಇಟ್ಟಿಟ್ಟೇ ಕೈ ಇದಾವಲ್ಲ, ಅದು ಇಷ್ಟು ದೊಡ್ಡದೈತಿ ತೋಳು, ಅದ್ರೊಳಗೆ ಹಾಸಿ ಬರ್ಬೇಕಂದ್ರೆ ಸ್ವಲ್ಪ ಕಷ್ಟ, ಎಳ್ಕೊಳಕ್ಕೂ ಆಗಲ್ಲ, ಎಳಿ ಕೈ ಇರ್ತಾವೆ. ಸೊ ಹಾಕಿದ್ರು, ಹಾಕಿ ಅವಳಿಗೇನು ಜಾಸ್ತಿ ಹೊತ್ತು ನಿಂದಿರಲೇ ಇಲ್ಲ ಆಕೆ, ಅಳ ಹತ್ಬಿಟ್ಲು, ತೆಗೆದ್ಬಿಡ್ತು. ಇವಳಿಗೆ ನಾವು ಕುಳ್ಳಿ ಅಂತ ಕರಿತೀವಿ, ಚಂಪು ಅಂತಲೂ ಕರಿತೀವಿ. ನಮ್ಮ ಫಸ್ಟ್ನೇ ಮಗಳು. ಅವ್ರ ಅಜ್ಜ ಅವ್ರ ಅಜ್ಜಿ ಕುಳುಬಾಯಿ ಅಂತಾರೆ, ಅವ್ರ ಡ್ಯಾಡಿ ಕೂಡ ಒಮ್ಮೊಮ್ಮೆ ಅಂತಾರೆ, ಚಂಪು ಅಂತ ಕರೀತಾರೆ ಅವ್ರ ಡ್ಯಾಡಿ. ನಾನು ಚಂಪು ಅಂತ ಕರಿತೀನಿಲ್ಲ, ಅನ್ಶಿಕಾ ಅಂತ ಕರಿತೀನಿ. ಸೊ ಆಕೆ ಅಳ ಹತ್ಬಿಟ್ಲು, ಹಾಕ್ತು. ಜಾಸ್ತಿ ಚೆಂದಾಗಿತ್ತು ಆಕಿಗೆ, ದೊಡ್ಡದಾಗಿತ್ತು, ಚೆಂದಾಗಿತ್ತು, ಬಟ್ ಅಳ ಹತ್ಲು. ಸೊ ಅವಳನ್ನ ಸಮಾಧಾನ ಮಾಡಿ ಆಟಕ್ಕೆ ಹಚ್ಬೇಕು ಅನ್ನೋದ್ರಾಗ ತಾನೇ ಸಮಾಧಾನ ಆದ್ಲು. ಆಕೆಗೆ ಒಂದು ಸ್ವಲ್ಪ ಅವಕ್ ಅವಕ್ ಅಂದ್ಬಿಟ್ರೆ ಸಾಕು, ತಾನೇ ಸುಮ್ಮಾಗ್ಬಿಡ್ತಾಳೆ. ಆಕೆಗೇನು ಜಾಸ್ತಿ ಹೊತ್ತು ಬೇಕಿಲ್ಲ. ಸೊ ದೊಡ್ಡದಾಯಿತು ಸ್ವೆಟ್ರು, ಬಟ್ ಓಕೆ, ಬರ್ತಾ ಬರ್ತಾ ಹಾಕಾಕ ಹೊಳ್ಳೆ ಮುಳ್ಳೆ ಸುಮ್ಮನೆ ಎಲ್ಲಿ ಕೊಡಿಸ್ಕೊಳ್ಳೋದು ಅಂತಂದು ದೊಡ್ಡದೇ ತೊಗೊಂಬಂದಿದ್ವಿ. ಅವ್ರ ಅಜ್ಜಿ ಜೊತೆ ಆಟ ಆಡ್ತಿದ್ರು. ಅವ್ರ ಅಜ್ಜಿ ನಾವು ಇಲ್ಲಿ ಬಂದ್ವಿ ಅಂದ್ರೆ ಕೆಲಸ ಇಲ್ಲ ಏನಿಲ್ಲ, ಅವ್ರ ಜೊತೆ ಆಟ ಆಡೋದೊಂದೇ. ಟೈಮ್ ಒಂದಾಗಲಿ ಎರಡಾಗಲಿ, ಏ ಆಮೇಲೆ ಊಟ, ಆಮೇಲೆ ಊಟ ಮಾಡಿದ್ರೆ ಆಯಿತು ಅಂತಾಳೆ. ಅಷ್ಟು ಮೊಮ್ಮಕ್ಕಳಂದ್ರೆ ಪ್ರೀತಿ. ಸೊ ನಗ್ತಾ ಹೊರ್ಟ್ರಿ ಇವಾಗ. ಹಾಗೆ ನಾನು ಒಂದು ರೀಲ್ಸ್ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ನಮ್ಮ ಡಿಂಪು ಮಲ್ಕೊಂಡಿದ್ಲು, ಹಾಗಾಗಿ ಮಾಡಬೇಕು ಅಂದ್ಕೊಂಡೆ. ಕ್ಯಾಮ್ರಾ ನೋಡಿದ್ರೆ ನಗ್ತಾಳೆ ಆಕಿ, ಬಟ್ ಫ್ರಂಟ್ ಕ್ಯಾಮ್ರಾ ನೋಡಿದ್ರೆ ನಗಲ್ಲ, ಬ್ಯಾಕ್ ಕ್ಯಾಮ್ರಾ ನೋಡಿದ್ರೆ ನಗ್ತಾಳೆ. ಅವಳ ಸ್ಮೈಲ್ ಜಾಸ್ತಿ ಅಂದರೆ ಜಾಸ್ತಿ ಇಷ್ಟ ನಂಗೆ. ಅಷ್ಟು ಕ್ಯೂಟಾಗಿ ನಗ್ತಾಳೆ. ನಮ್ಮ ಡಿಂಪುನೂ ನಗ್ತಾಳೆ, ಆಕಿ ಸುಮ್ಮ ಸುಮ್ಮನೆ ಬೈದ್ರು ನಗ್ತಾಳೆ, ಅವಕ್ ಅಂದರೂ ನಗ್ತಾಳೆ. ಬಟ್ ವಿಡಿಯೋ ಈ ಥರ ರೀಲ್ಸ್ ಮಾಡಬೇಕಾದ್ರೆ ನಗಲ್ಲ. ಫೈನಲಿ ಈವ್ನಿಂಗ್ ಆಯಿತು.
ಇವರು ನಮ್ಮ ತಮ್ಮನ ಫ್ರೆಂಡ್ಸ್ ಕರ್ಕೊಂಡು ಬಂದಿದ್ದ ಪಟಾಕಿನ ಹಚ್ಬೇಕಂತ. ಗಣಪ ಹೊಂಟಿತ್ತಲ್ಲ ಮನೆಯಂದು, ಹಾಗಾಗಿ ಒಂದಿಷ್ಟು ಗುಡೂರಿಗೆ ಹೋದಾಗನ ಒಂದಿಷ್ಟು ಇದನ್ನ ತೊಗೊಂಡು ಬಂದಿದ್ರು ಪಟಾಕಿನ, ಸುರ್ಸುರು ಬತ್ತಿ, ಚುರ್ಚುರು ಕಡ್ಡಿ, ಮತ್ತು ಬಿಸುಕಲ್ಲು, ಚಿಮುನ ಇವೆಲ್ಲ ತೊಗೊಂಡು ಬಂದಿದ್ದರು. ನಮ್ದು ಇದು ಸಂಧಿ. ಸೊ ಹಚ್ತಿದ್ರು ಅವರು. ಗಾಳಿ ಒಂದು ಜಾಸ್ತಿ ಇತ್ತು ಹೊರಗೆ, ಹಾಗಾಗಿ ಹತ್ತಕ್ಕೆ ಒಲ್ಲೆಲ್ಲ ಅನ್ನತ್ತಿತ್ತದು. ನಾವು ಅಂದರೆ ನನ್ನ ಮಗಳು ಇಬ್ಬರು ಮಲ್ಕೊಂಬಿಟ್ಟಿದ್ರು. ನಾನು ಅವ್ರದ್ದು ಫಸ್ಟು ಗಣೇಶ ಚತುರ್ಥಿ ಅಲ್ಲ ಇದು, ಹಂಗಾಗಿ ನಾನು ಚೂರು ಚೂರು ಕಡ್ಡಿ ಅವ್ರನ್ನ ಬೆಳಗಬೇಕು ಅವ್ರನ್ನ ಹೊತ್ಕೊಂಡು ಅನ್ಕೊಂಡೆ, ಅವ್ರು ಮಲ್ಕೊಂಬಿಟ್ರು. ಸುಮ್ಮನೆ ಎಬ್ಸಿದ್ರೆ ಕಷ್ಟ, ಮತ್ತೆ ಅಳ್ತಾರ ಅನ್ಕೊಂಡು ಎಬ್ಬಿಸ್ಲಿಲ್ಲ. ಹಾಗಾಗಿ ಅಲ್ಲೇ ಹೊರಗೆ ಹಚ್ತಿದ್ರು. ನಮ್ಮಪ್ಪ ಅನ್ನತ್ತಿದ್ರು, ಹಚ್ಚಕ್ಕೆ ಹೋಗ್ಬೇಡ್ರಿ, ಹೆದರ್ತಾರ ಅವ್ರು ಮಲ್ಕೊಂಡಾರ ಅಂತಂದು. ಹಾಗಾಗಿ ಪಟಾಕಿ ಏನು ಹೊಡಿಲಿಲ್ಲ ಮನೆ ಮುಂದೆ, ಜಸ್ಟ್ ಬಿಸುಕಲ್ಲು ಅದನ್ನು ಅಷ್ಟೇ ಮಾಡಿದರು. ಸೊ ನಾನೇನು ರೆಡಿ ಆಗಿರಲಿಲ್ಲ, ಸುಮ್ಮನೆ ನೈಟ್ ಡ್ರೆಸ್ ಮೇಲೆ ಹಾಕಿ ಹಚ್ಬಿಟ್ನಿ ನಾನು. ನನ್ನ ಮಕ್ಳು ಎದ್ದಿದ್ರೆ ರೆಡಿಯಾಗಿ ಏನೋ ಮಾಡ್ಬೋದಿತ್ತು, ಬಟ್ ಅವರೇ ಮಲ್ಕೊಂಡ್ರು. ಹಾಗಾಗಿ ನನಗೇನು ಅವರಿದ್ದರೆ ಏನಾದರೂ ರೆಡಿ ಆಗ್ಬೇಕು ಅನ್ಸುತ್ತಾ, ಅವ್ರು ಮಲ್ಕೊಂಡ್ರಲ್ಲ ಬೇಡ ಅನ್ನಿಸ್ತು ನನಗೂ. ಸೊ ಬಿಸುಕಲ್ಲು ಏನೇನೋ ಹಚ್ತಿದ್ರು, ಅವ್ರು ಹಚ್ಕೊತ ಕುಂದಿರಲಿ, ಜಾಸ್ತಿ ವಿಡಿಯೋ ಲೆಂಗ್ತಿ ಆಗುತ್ತಾ ಅಂದ್ಕೊಂಡು ಬ್ಯಾಡ ಅನ್ನಿಸ್ತು. ಸೊ ಅಷ್ಟೇ ಮಾಡ್ಕೊಂಡು ಬಂದೆ ನಾನು. ನಮ್ಮ ಅಪ್ಪಾಜಿಯವ್ರು ಪೂಜೆ ಮಾಡಿದ್ರೆಲ್ಲ, ಗಣಪತಿ ಪೂಜೆ ಮಾಡಿ ನೆಕ್ಸ್ಟು ಚೂರು ಚೂರು ಕಡ್ಡಿ ಬೆಳಗ್ತಿದ್ರು. ಅದನ್ನು ನಾನು ವಿಡಿಯೋ ಮಾಡ್ಕೊತಿದ್ದೆ. ನನಗೆ ನಮ್ಮಮ್ಮನೂ ಕೂಡ ಇದನ್ನು ಮಾಡಿದರು. ಸೊ ಗೌತಮಿ ಇವಳ ಹೆಸರು, ನಮ್ಮ ತಂಗಿ ಮಗಳಿಗೆ. ಸಣ್ಣ ಮಕ್ಕಳು ಇವಾಗ ನಮ್ಮ ಓಣಿಯೊಳಗೆ ಜಾಸ್ತಿ ಅದಾರ, ಮಾವನ ಮಕ್ಕಳು, ತಂಗಿ ಮಕ್ಕಳು ಈ ಥರ ಆಟ ಆಡ್ಸೋಕೆ ಬರ್ತಾರೆ ಇವ್ರನ್ನ ಪಾಪು ಪಾಪು ಅಂತಂದು. ಇಲ್ಲಿ ಟೈಮ್ ಸ್ಪೆಂಡ್ ಆಗುತ್ತೆ. ಅಲ್ಲಿ ಆದ್ರೆ ಸಣ್ಣ ಮಕ್ಕಳು ಕಡಿಮೆ, ದೊಡ್ಡೋರು ಇದ್ದಾರೆ, ಸ್ವಲ್ಪ ನಮ್ಮ ವಯಸ್ಸಿನವ್ರು ಇದ್ದಾರೆ, ಹಾಗಾಗಿ ಟೈಮ್ ಹೋಗುತ್ತೆ. ಸೊ ಇವಳು ನಮ್ಮ ಆಂಟಿ ಮಗಳು. ಏನೋ ಲಾಸ್ಟ್ ಟೈಮ್ ಜೋರಿತ್ತು ಈ ಟೈಮ್ಗಿಂತ. ಲಾಸ್ಟ್ ಟೈಮು ಗಣೇಶ ಚತುರ್ಥಿ ಒಳಗೂ ಇಲ್ಲೇ ತವ್ರ ಮನೆಯಲ್ಲೇ ಇದ್ದೆ. ಎಷ್ಟು ಅಂತಂದ್ರೆ ಎಲ್ಲರೂ ಗಣೇಶ ಚತುರ್ಥಿ ಮಾಡಕ್ಕಂತ್ರ ನನಗೆ ವಾಮಿಟಿಂಗ್ ಜಾಸ್ತಿ ಇತ್ತು. ಆವಾಗ ನಾನು ಪ್ರೆಗ್ನೆಂಟ್ ಅಂತ ಗೊತ್ತಿತ್ತು. ಒಂದು 2 ಮಂತ್ಸ್ ಏನೋ ಆಗಿತ್ತು 2 ಮಂತ್ಸ್ ಆಗಿ ಒಂದು 5 ಡೇಸ್ 6 ಡೇಸ್ ಆಗಿರಬೇಕು. ಜಾಸ್ತಿ ವಾಮಿಟಿಂಗು. ಅವರು ಈ ಕಡೆ ಲಾಸ್ಟ್ ಟೈಮ್ ಸಿರಾ ಏನೋ ಅನ್ನ ಸಾರು ಪಲ್ಯ ಮಾಡಿದ್ರು ಅಡುಗೆ. ಆ ಸ್ಮೆಲ್ಲಿಗೆ ನನಗೆ ವಾಮಿಟ್. ಎಲ್ಲರೂ ಗಣಪನ ಕಳ್ಸಿದ್ರ ಬ್ಯುಸಿ ಇದ್ದರೆ ನನಗೆ ವಾಮಿಟ್ ನೋಡಿ ಬ್ಯುಸಿ ಇದ್ದೆ ನಾನು. ಅದನ್ನೇ ಅಂತಿದ್ರು ನಮ್ಮಮ್ಮ, ಲಾಸ್ಟ್ ಟೈಮು ಬರೀ ವಾಮಿಟಿಂಗ್ ವಾಮಿಟಿಂಗ್ ಆಯಿತು ನಿಮ್ಮ ಮಗ, ಈ ಸಾರಿ ನೀವೇ ಬಂದಿರಿ ಅಂತ ಅನ್ನತ್ತಿದ್ರು. ಸೊ ನಮ್ಮ ಮಾವಾರು ಇರ್ತಿದ್ರು, ಪ್ರತಿ ಸಲ ಅವರೇ ಹೊತ್ಕೊಂಡು ಹೋಗ್ತಿದ್ರು ಗಣಪನ. ಬಟ್ ಈ ಸಾರಿ ಅವ್ರು ಇರಲಿಲ್ಲ, ಹಾಗಾಗಿ ಇಲ್ಲಿ ನಮ್ಮ ಅತ್ತೆ ಮಗ ಇವರು, ಅವ್ರನ್ನ ಕರ್ಕೊಂಡ್ವಿ. ಸೊ ಅವ್ರ ಅಜ್ಜ ಅವ್ರ ಅಜ್ಜಿಗೆ ಏನಂದ್ರೆ ಎದ್ದು ಏಳಬೇಕಿತ್ತು, ಎದ್ದಿದ್ರೆ ಚಲೋ ಇರ್ತಿತ್ತು, ಅವರು ಅವ್ರನ್ನ ಕರ್ಕೊಂಡು ಬೆಳಗ್ತಿದ್ವಿ ಅನ್ನೋದು. ನಮ್ಮ ಅಪ್ಪಾಜಿ ಬ್ಯಾಟ್ರಿ ನೋಡಿರಿ ಡೈರೆಕ್ಟ್, ಅಂದ್ರೆ ಲೈಟ್ ಎಲ್ಲಾದರೂ ಮಿಡಲ್ ಹೋದ್ರೆ ಗಣಪನ ಇದನ್ನು ಮಾಡ್ತೀವಲ್ಲ, ವಿಸರ್ಜನೆ ಮಾಡ್ಬೇಕಾದ್ರೆ ಅಲ್ಲಿ ದೂರ ಹೋಗಬೇಕು. ಹಂಗಾಗಿ ಲೇಟ್ ಆದ್ರೆ ಕತ್ಲು ಆದ್ರೆ ಅನ್ನೋದಕ್ಕೆ ಬ್ಯಾಟ್ರಿ ಡೈರೆಕ್ಟ್ ಹಾಕ್ಕೊಂಡೆ ಬಿಟ್ರೆ.
ನಮ್ಮಮ್ಮ ಕೇಳ್ತಿದ್ಲು, ಎಲ್ಲದ ಚುರು ಚುರು ಕಡ್ಡಿ ಅಂತಂದು. ಆಕಿಗೇನಂದ್ರೆ ನಮ್ಮ champu Dimpu ಏನೇ ಯಾವುದೇ ಹಬ್ಬ ಬರಲಿ ನನಗಿಂತ ಕ್ಯೂರಿಯಾಸಿಟಿ ಆಕೆಗೆ. ಹೆಂಗಂತ ಅಂದ್ರೆ, ಏ ಈ ಥರ ಡ್ರೆಸ್ ಹಾಕು ಇವತ್ತು, ಇವತ್ತು ಈ ಥರ ಮಾಡೋಣ ಅವ್ರನ್ನ, ಈ ಥರ ಫೋಟೋ ತೆಗಿ, ಅಲ್ಲಿ ನಿಂತು ತೆಗಿ, ಇಲ್ಲಿ ನಿಂತು ತೆಗಿ ಅಂತ ಅವ್ರಿಗೆ ಕ್ಯೂರಿಯಾಸಿಟಿ ಜಾಸ್ತಿ ನನಗಿಂತ. ನಾನು ಮಲಗಿರಲಿಲ್ಲ ಅಂದರೆ ರೆಡಿ ಮಾಡಿ ಅವ್ರನ್ನೂ ತೆಗಿತಿದ್ದೆ, ಬಟ್ ಮಲ್ಕೊಂಡಿದ್ರು ಅವರು. ಹಾಗಾಗಿ ಅವ್ರ ಅಜ್ಜಿ ಎಷ್ಟೊತ್ತನ ಪೇಚಾಡಿದರು, ಮಲ್ಕೊಂಬಿಟ್ರು ನಿನ್ನ ಮಕ್ಕಳು, ಮಲ್ಕೊಂಡ್ಬಿಟ್ರು ನಿನ್ನ ಮಕ್ಕಳು ಅಂತ. ಬಟ್ ಹಿಂದಿನ ದಿನ ಒಂದು 5 ಡೇಸ್ ಆಯ್ತಲ್ಲ, ನಾವು ಇಟ್ಟ ದಿನವೇ ಬಂದಿದ್ವಿ ಊರಿಗೆ. ಗಣಪನ ಇಟ್ಟ ದಿನನೇ ಬಂದ್ವಿ ಊರಿಗೆ. ಹಾಗಾಗಿ ಅವತ್ತಿಂದ 5 ದಿನದ ಪೂಜೆ ಮಾಡಬೇಕಾದ್ರೆ ಅದಾರ, ಮತ್ತು ಡೈಲಿ ಎಡೆ ಹಿಡಿಬೇಕಾದ್ರೆ ಅದಾರ, ಹಾಗಾಗಿ ಏನೂ ಅನ್ನಿಸ್ಲಿಲ್ಲ. ಸೊ ಫೈನಲಿ ಗಣಪಂದು ವಿಸರ್ಜನೆಗೆ ಹೊಂಟರು. ದೂರ ಐತಿ, ಹಾಗಾಗಿ ನಾವೇನು ಹೋಗಲಿಲ್ಲ. ಮಾಡಿ ಬಂದರು. ಮಾಡಿ ಬಂದಮೇಲೆ ಊಟ ರೆಡಿ ಮಾಡಿದ್ವಿ. ಸೊ ಇಲ್ಲಿ ನಮ್ಮ ಓಣಿಯೊಳಗೆ ಅಷ್ಟೇ ಊಟಕ್ಕೆ ಕರೆದು ಉಣ್ಸಿದ್ರೆ ಆಯಿತು ಅಂದ್ಕೊಂಡ್ವಿ. ನಮ್ಮಮ್ಮ ಕೊಬ್ಬರಿ ಹೆಚ್ಚಿ, ಲವಂಗ, ಏಲಕ್ಕಿ ಮತ್ತು ಬಾದಾಮಿ ಅವನ್ನೆಲ್ಲ ಹಾಕಿ ಸಜ್ಜಕ ಮಾಡಿದ್ರು. ಅನ್ನ ಸಾರು ಮತ್ತು ಬದ್ನೆಕಾಯಿ ಪಲ್ಯ ಮಾಡಿದರು ಊಟಕ್ಕೆ. ಸೊ ಅಷ್ಟ್ರೊಳಗೆ ನಮ್ಮ ಡಿಂಪಕ್ಕ ಎದ್ದು ಬಿಟ್ಟಿದ್ಲು. ಆಕೆನ ತೊಡೆ ಮ್ಯಾಗ ಹೊತ್ಕೊಂಡ್ನಿ. ಆಕೆ ತೊಡೆ ಮ್ಯಾಗ ಹೊತ್ಕೊಂಡ್ರೆ ಇನ್ನೂ ಒಂದು 10 ನಿಮಿಷ ಹೆಚ್ಚಿಗೆ ಮಲ್ಕೋತಾಳೆ. ಜೋಳಿಗೆ ಕಾಯಿ ಕಾಯಿ ಅಂದ್ರೆ ಹೊತ್ಕೊಂಡಿರ್ತೀವಿ, ಅಳಾತಿರ್ತಾಳೆ ಅಂತಂದು ಜಾಸ್ತಿ ಇದ್ರೊಳಗೆ ಜಾಸ್ತಿ ಮಲ್ಕೊಂಡಳ. ಸ್ವೆಟ್ರ್ ಹಿಂಗಾಗೈತೆ ಆಕೆಗೆ. ಸೊ ಚೆಂದಾಗಿದ್ರೆ ಕಮೆಂಟ್ ಮಾಡಿರಿ. ಹಾಗೆ ಹೆಂಗಂತಂದ್ರೆ ಮನೆಯೊಳಗೆ ಸೊಳ್ಳೆ ಕುಂದ್ರಕ್ಕಾಗಲ್ಲ, ಅಷ್ಟಿದಾವೆ. ಮಳೆಗೆ ಸೊಳ್ಳೆ ಹೊಕ್ಕವು ಅಂತ ಹೇಳ್ತಾರೆ, ಬಟ್ ಮನೆಯೊಳಗೆ ಸೊಳ್ಳೆ ಜಾಸ್ತಿ ಆಗತ್ಬಿಟ್ಟವು. ಹಾಗಾಗಿ ಇದು ಬ್ಯಾಟ್ ಯಾವಾಗಲೂ ಬೇಕಾ, ಕಂಟಿನ್ಯೂಸ್ ಆಗಿ ಹಿಡ್ಕೊಂಡು ಕುಂದ್ರಬೇಕಾ. ಗುಡ್ ನೈಟ್ ಕಾಯಿಲ್ನು ಆ ಕಡೆ ಉರಿತಿರುತ್ತೆ, ಅದು 24 ತಾಸು ಹಚ್ಚೋದು ಆನೇ ಇರುತ್ತೆ. ಈ ಕಡೆ ಸೊಳ್ಳೆ ಬ್ಯಾಟುನು ಆನು. ಮತ್ತು ನಮ್ಮಮ್ಮ ಈವ್ನಿಂಗ್ ಆತಂದ್ರೆ ತಪ್ಲ ತರಿಸ್ತಾಳೆ, ಮಸುಳಿ ತಪ್ಲ, ಬೇವಿನ ತಪ್ಲ ತರಿಸಿ.